ಆಕೆ ವಿವಾಹಿತ ಮಹಿಳೆ, ಆತ ಅವಿವಾಹಿತ ಯುವಕ. ಇಬ್ಬರ ನಡುವೆ ಪ್ರೀತಿ ಬೆಳೆದಿತ್ತು, ಅನೈತಿಕ ಸಂಬಂಧವೂ ಏರ್ಪಟ್ಟಿತ್ತು. ಈ ವಿಚಾರ ತಿಳಿದ ಮಹಿಳೆಯ ಪತಿ ಯುವಕನನ್ನ ಬರ್ಬರವಾಗಿ ಹತ್ಯೆ ಮಾಡಿದ ಘಟನೆ ತಾಲೂಕಿನ ಸುಣಧೋಳಿ ಗ್ರಾಮದ ಹೊರವಲಯದಲ್ಲಿ ನಡೆದಿದೆ. ಸೋಮವಾರದಂದು ಬೆಳ್ಳಂಬೆಳಗ್ಗೆ ನಡುದಾರಿಯಲ್ಲಿಯೇ ಸುಣಧೋಳಿ ಪಕ್ಕದ ಲಕ್ಷ್ಮೇಶ್ವರ ಗ್ರಾಮದ ಮೌಲಾನಾ ಮೋಮಿನಿ ಹಾಗೂ ಪತ್ನಿ ಶಿಲ್ಪಾಳ ಪತಿ ಅಮೋಘ ಡವಳೇಶ್ವರ್ ಹರಿತವಾದ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾನೆ. ಹಲ್ಲೆಯಲ್ಲಿ ಮೌಲಾನಾ ಮೋಮಿನಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದು, ಅಷ್ಟರಲ್ಲಿ ಸ್ಥಳೀಯರು ಆಗಮಿಸಿ ಮಹಿಳೆಯನ್ನ ರಕ್ಷಿಸಿ ಬೈಕ್ ಒಂದರ ಮೇಲೆ ಪೊಲೀಸ್ ಠಾಣೆಗೆ ಕಳುಹಿಸಿದ್ದಾರೆ. ಇನ್ನು ಅಮೋಘ ಹಲ್ಲೆ ಮಾಡಿ ಪರಾರಿಯಾಗುವ ಮಾರ್ಗದಲ್ಲಿಯೇ ಮೂಡಲಗಿ ಪೊಲೀಸ್ ಠಾಣೆಯ ಸಿಬ್ಬಂದಿಯೊಬ್ಬರು ಪ್ರವಾಹದ ಡ್ಯೂಟಿಗಾಗಿ ಬರುತ್ತಿದ್ದ ವೇಳೆ ಅವರಿಗೆ ಅಮೋಘ ಎದುರಾಗಿದ್ದಾನೆ. ಮೈ ಮೇಲೆ ಹರಿದ ನೆತ್ತರನ್ನ ನೋಡಿ ಪೊಲೀಸ್ ಸಿಬ್ಬಂದಿ ಪ್ರಶ್ನೆ ಮಾಡುತ್ತಿದ್ದಂತೆಯೇ ತಾನು ಮಾಡಿದ ಕೊಲೆಯ ಬಗ್ಗೆ ಪೊಲೀಸರ ಮುಂದೆ ಅಮೋಘ ಹೇಳಿಕೆ ನೀಡಿದ್ದಾನೆ. ತಕ್ಷಣ ಅಮೋಘನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಬೆಳಗಾವಿ ಎಸ್ಪಿಗಳಾದ Bhimashankar Gulad, Mudalagi C P I Shrishail Byakod, Kulagoda P S I Anand B, police ಸಿಬ್ಬಂದಿಗಳು ಸ್ಥಳ ಪರಿಶೀಲನೆ ಮಾಡಿದರು.
ಏ ಪ್ರತಾಪಣ್ಣ ಪ್ರತಾಪಣ್ಣ.
ಸರ್ ನಮಸ್ತೆ.
ಹಿಂಗ್ ಕೆಳಗಡೆ ಹೆಂಗ್ ಬಿದ್ದ ಅವನು?
ಸರ್, ಅವ ಅಲ್ಲಿಂದ ಎಳ್ಕೊಂಡ ಬಂದಾನ ಸರ್, ಬೆನ್ನ ಸರ್. ಬಂದು.
ಹ್ಮ್.
ಗಂಟೆಗೆ ನಮ್ಮ ಪೊಲೀಸರಿಗೆ ಒಂದು ಮಾಹಿತಿ ಬರುತ್ತೆ.
ತಕ್ಷಣ ನೀನು ಒಂದು ಸ್ವಲ್ಪ.
ಮಾಹಿತಿ ಪ್ರಕಾರ ಸುಣದೊಳ್ಳಿ ಮತ್ತೆ ಲಕ್ಷ್ಮೇಶ್ವರ ನಡುವೆ ಒಬ್ಬ ವ್ಯಕ್ತಿಯ ಆ, ಶವ ಬಿದ್ದಿದೆ ಅಂತ. ಅದೇ ಸಂದರ್ಭದಲ್ಲಿ ಒಬ್ಬ ಮಹಿಳೆ ಕೂಡ ಪೂರ್ತಿ ರಕ್ತಸಿಕ್ತವಾಗಿ ಪೊಲೀಸ್ ಠಾಣೆಗೆ ಆ, ಪ್ರವೇಶ ತಗೊಂಡು ಅವಳು ಹೇಳ್ತಾಳೆ, ನನಗೆ ಮತ್ತೆ ಇನ್ನೊಬ್ಬ ವ್ಯಕ್ತಿಗೆ ನನ್ನ ಗಂಡ ಆ, ಒಂದು ಹರಿತವಾದ ಆಯುಧ ತಲ್ವಾರದಿಂದ ಅಟ್ಯಾಕ್ ಮಾಡಿದ್ದಾನೆ ಅಂತ. ತಕ್ಷಣ ಆ ಮಹಿಳೆನ ನಾವು ಆಸ್ಪತ್ರೆಗೆ ಸೇರಿಸಿ ಅಲ್ಲಿ ಸ್ಥಳಕ್ಕೆ ಧಾವಿಸಿದಾಗ ಅಲ್ಲಿ ಒಬ್ಬ ವ್ಯಕ್ತಿಯ ಶವ ನಮಗೆ ದೊರಕುತ್ತೆ. ಅಲ್ಲಿ ವಿಚಾರಣೆ ಮಾಡಿದಾಗ ಅಲ್ಲೇ ಹತ್ತಿರ ಲಕ್ಷ್ಮೇಶ್ವರದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಮೌಲಾ ಯಾಸಿನ್ ಮೋಮಿನ್ ಅಂತ ಅವನ ಹೆಸರು ಗೊತ್ತಾಗುತ್ತೆ. ತದನಂತರ ಕೊಲೆ ಈ ಈ ಮಹಿಳೆ ಆಲ್ರೆಡಿ ಹೇಳಿರ್ತಾಳೆ, ನನ್ನ ಗಂಡನೇ ಮಾಡಿರೋದು ಅಂತ. ಗಂಡನ ಹೆಸರು ಕೂಡ ಅಮೋಘ ಡವಳೇಶ್ವರ್ ಅಂತ ಗೊತ್ತಾಗಿರುತ್ತೆ. ತಕ್ಷಣ ನಮ್ಮ ಪೊಲೀಸ್ನ ಅಲರ್ಟ್ ಮಾಡಿರ್ತೇವೆ. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಜಿಲ್ಲೆಯಾದ್ಯಂತ ಸುಮಾರು ಇಪ್ಪತ್ತೆರಡು ಬ್ರಿಡ್ಜ್ಗಳು ಆ, ಈ ನೀರಿನಲ್ಲಿ ಹಿನ್ನೀರಿನಲ್ಲಿ ಮುಳುಗೋಗಿವೆ ಮಳೆಯಿಂದಾಗಿ. ಸೊ ಈ ಎಲ್ಲ ಬ್ರಿಡ್ಜ್ಗಳ ಹತ್ರ ನಮ್ಮ ಸಿಬ್ಬಂದಿಗಳನ್ನ ನೇಮಕ ಮಾಡಿದ್ದೀವಿ, ಆ, ಜನರ ಪ್ರಾಣವನ್ನು ರಕ್ಷಣೆ ಮಾಡಿ. ಹತ್ರ ಇರ್ತಕ್ಕಂಥ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಈ ರೀತಿ ಒಂದು ಬ್ರಿಡ್ಜ್ ಹತ್ರ ಇರ್ತಕ್ಕಂಥ ನಮ್ಮ ಸಿಬ್ಬಂದಿಗೆ ಹೇಳಿದಾಗ ತಕ್ಷಣ ಅವನು ಕಾರ್ಯಪ್ರವೃತ್ತನಾಗಿ ಆರೋಪಿಯಾದಂಥ ಅಮೋಘನ್ನ ಹಿಡ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಆ, ಕೊಲೆಯಾದ ಕೇವಲ ಅರ್ಧ ಗಂಟೆ ಒಳಗೆ ನಮಗೆ ಆರೋಪಿ ಕೂಡ ಸೆಕ್ಯೂರ್ ಆಗ್ತದೆ. ಅದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ದುರದೃಷ್ಟವಶಾತ್ ಇದೊಂದು ಕೊಲೆ ಆಗಿದೆ. ಕೊಲೆಗೆ ಆ, ಕಾರಣ ಏನಪ್ಪಾ ಅಂತಂದ್ರೆ ಈ ಮ- ಆರೋಪಿ ಅಮೋಘ್ಗೆ ಒಂದು ಸಂಶಯ ಇರುತ್ತೆ, ತನ್ನ ಹೆಂಡತಿ ಇವನ್ ಜೊತೆ ಏನೋ ಒಂದು ಸಂಬಂಧ ಇಟ್ಕೊಂಡಿರ್ಬೋದು ಅಂತ. ಈ ವಿಚಾರವಾಗಿ ಕೆಲವು ದಿವಸಗಳ ಹಿಂದೆ ಅವಳನ್ನ ಪ್ರಶ್ನೆ ಮಾಡಿದಾಗ ಅವಳು ಈ ಕೊಲೆ ಆದಂಥ ಮೃತ ವ್ಯಕ್ತಿ ನನಗೆ ಸ್ವಲ್ಪ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ, ನಾನು ಅವನ ಜೊತೆ ಮುಂಚೆ ಫೋನ್ನಲ್ಲಿ ಮಾತಾಡಿದ್ದು ನಿಜ, ಆ ಫೋನಲ್ಲಿ ಮಾತಾಡಿದ್ದನ್ನ ಇಟ್ಕೊಂಡು ನೀನು ನನ್ನ ಜೊತೆ ಮ್, ಆ, ನನ್ನ ಪ- ಪ್ರೀತಿ ಮಾಡದೇ ಇದ್ರೆ ನಾನು ಈ ನೀನು ಮಾತಾಡಿರ್ತಕ್ಕಂಥ ಆಡಿಯೋ ಕ್ಲಿಪ್ಪಿಂಗ್ಗಳನ್ನ ನಿನ್ನ ಗಂಡನಿಗೆ ತಲುಪಿಸ್ತೀನಿ, ನಿನ್ನ ಜೀವನ ಹಾಳು ಮಾಡ್ತೀನಿ, ಅದಕ್ಕೆ ನಾನು ಅವನಿಗೆ ಒಂದ್ಸತಿ ಭೇಟಿ ಆಗಿದ್ದೆ ಅಂತ ಹೇಳಿರೋದನ್ನ ಹೇ- ಅಂತ ಇವಳು ಹೆಂಡತಿ ಇವನಿಗೆ ಹೇಳಿರ್ತಾಳೆ. ಅದೇ ವಿಚಾರದಲ್ಲಿ ಅವನಿಗೂ ತುಂಬಾ ತಲೆ ಕೆಡಿಸ್ಕೊಂಡು ಅವನು ಹೆಂಡತಿಗೆ ತುಂಬಾ ಪ್ರೀತಿ ಮಾಡ್ತಾ ಇದ್ದ. ಆ ವಿಚಾರದಲ್ಲಿ ತುಂಬಾ ತಲೆ ಕೆಡಿಸ್ಕೊಂಡು ಅವಳು ಇರೋದು ಬೇಡ, ಅವನು ಇರೋದು ಬೇಡ, ನನಗೆ ಮೋಸ ಮಾಡಿದಾಳೆ, ಮೋಸ ಮಾಡಿದವಳು ಮತ್ತೆ ಮೋಸ ಮಾಡ್ಲಿಕ್ಕೆ ಕಾರಣ ಆದಂಥ ವ್ಯಕ್ತಿನ ನಾನು ಆ, ಜೀವನದಲ್ಲಿ ಈ ಜೀವನದಲ್ಲಿ ಉ- ಉ- ಉಳಿಸಬಾರ್ದು ಅನ್ನೋಂಥ ರೀತಿಯಲ್ಲಿ ಅವನು ಅವರಿಬ್ಬರ ಮೇಲೆ ಹಲ್ಲೆ ಮಾಡಿದ್ದಾನೆ. ಅದರಲ್ಲಿ ಒಬ್ಬನು ಅಲ್ಲೇ ತಕ್ಷಣಕ್ಕೆ ಸಾವನ್ನಪ್ಪಿದ್ದಾನೆ. ಆದರೆ ಅದು ರಸ್ತೆ ಪಕ್ಕ ಇವ್ರ ಮನೆ ಇದ್ದಿದ್ರಿಂದ ಇವಳ ಮೇಲೆ ಹಲ್ಲೆ ಆಗಿರೋದನ್ನ ಬೇರೆ ಇತರೆ ಜನರು ನೋಡಿ ಇವಳನ್ನ ಅಲ್ಲಿಂದ ರಕ್ಷಿಸಿ ತಕ್ಷಣ ಅಲ್ಲಿ ಒಂದು ಬೈಕ್ ಮೇಲೆ ಕೂಡಿಸಿ ಪೊಲೀಸ್ ಠಾಣೆಗೆ ಕಳಿಸಿರ್ತಾನೆ. ಇದಿಷ್ಟು ನಮಗೆ ಇಲ್ಲಿವರೆಗೂ ಕಂಡು ಬಂದಿರತಕ್ಕಂಥ ಮಾಹಿತಿ. ಮುಂದೆ ನಮ್ಮ ತನಿಖೆ ನಡೀತಾ ಇದೆ.
ಸರ್, ಮನೆಗೆ ಯಾರಿಲ್ಲ ಬೇರೆ?
ಆ, ದುರದೃಷ್ಟವಶಾತ್ ಈ ಹುಡುಗನ ಮನೆಯಲ್ಲಿ ಇರ್ತಕ್ಕಂಥ ತಂದೆ ತಾಯಿ ಮತ್ತೆ ಅಣ್ಣ ಇವತ್ತು ಬೆಳಗಿನ ಜಾವ ಐದು ಐದುವರೆಗೆ ಸವದತ್ತಿ ಕ್ಷೇತ್ರಕ್ಕೆ ದರ್ಶನಕ್ಕೆ ಹೋಗಿದ್ರು. ಸೊ ಹಾಗಾಗಿ ಈ ಕ್ರಮ ಕೃತ್ಯ ಆಗ್ಬೇಕಾದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇಲ್ಲ.
ಸರ್, ಮೃತ ಯುವಕನ ತಂದೆಯವರು ಏನಾದ್ರು ಮಾತಾಡ್ಸಿದ್ರೆ ಸರ್?
ಆಲ್ರೆಡಿ ನಾವು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದೀವಿ, ಅವರು ಕೂಡ ಬರ್ತಾ ಇದ್ದಾರೆ. ಬಂದ್ಮೇಲೆ ನಾವು ಮತ್ತಷ್ಟು ವಿಚಾರಣೆ ಮಾಡ್ತೀವಿ.
ಸರ್, ಈಗ ಏನು ಸತ್ತಿದಾನಲ್ಲ ಅವನ್ನೇ ಅಲ್ಲಿ ಮನೆಗೆ ಕರ್ಸಿದ್ದು ಅಥವಾ ಹೇಗೆ?
ಹೌದು, ಅವ್ರನ್ನೇ ಮನೆಗೆ ಫೋನ್ ಮಾಡಿ ಬೆಳಗ್ಗೆ ಸುಮಾರು ಒಂಬತ್ತು ಒಂಬತ್ತು ಕಾಲಿಗೆ ಅವ್ರಿಗೆ ಫೋನ್ ಮಾಡಿ ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಕರೆಸಿದ್ವಿ.
ಮನೆ ಕರೆದು ಅಟ್ಯಾಕ್ ಮಾಡಿದ್ದಾರೆ.
ಹೌದು.
Veerabhadra Kore, K T V news, Belagavi.